ಬ್ಯಾನರ್ ಗಲಾಟೆ ಬಳಿಕ ರಾಜ್ಯ ಸರ್ಕಾರದ ತೊಡೆ ತಟ್ಟಿರುವ ಬಿಜೆಪಿ ಹಾಗೂ ರೆಡ್ಡಿ ಸಹೋದರರು ಶ್ರೀರಾಮುಲು ಬೃಹತ್ ಶಕ್ತಿ ಪ್ರದರ್ಶನ. ನಗರದಲ್ಲಿ ಇತ್ತೀಚೆಗೆ ನಡೆದ ಬ್ಯಾನರ್ ಗಲಭೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸುವುದು ಹಾಗೂ ಶಾಸಕ ನಾರಾ ಭರತ್ ರೆಡ್ಡಿ ಮತ್ತವರ ಬೆಂಬಲಿಗರನ್ನ ಬಂಧಿಸಬೇಕೆಂದು ಒತ್ತಾಯಿಸಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ರಣಕಹಳೆ ಮೊಳಗಿಸಿದೆ. ವರದಿ ಲಕ್ಷ್ಮಣ್ ಎಸ್ ಭಂಡಾರಿ, ಬಳ್ಳಾರಿ.
ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಬಹುಶಃ ಇವತ್ತು ಸಣ್ಣ ವಯಸ್ಸಿನಲ್ಲಿ MLA ಆಗಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ MLA ಆಗಿ ಅವ್ರು ಯಾವ ರೀತಿ ಅಂತ ನೋಡಿ ನೋಡಿ. ನಾನಾಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, 30 ವರ್ಷಗಳ ಕಾಲ ರಾಜಕಾರಣ ಮಾಡಿ ಸುಮಾರು ನಾನು 6 ಬಾರಿ MLA ಆಗಿದ್ದೀನಿ, ಒಂದು ಬಾರಿ MP ಆಗಿದ್ದೀನಿ, 4 ಬಾರಿ ಮಂತ್ರಿ ಆಗಿದ್ದೀನಿ, ಅವ್ರ ಎರಡು ಬಾರಿ ಶಾಸಕರಾದ, ಮಂತ್ರಿಗಳಾಗಿದ್ದಾರೆ, ಅನೇಕ ಮಂದಿ ಮಂತ್ರಿಗಳಾಗಿದ್ದೀವಿ. ಯಾವತ್ತೂ 30 ವರ್ಷ ರಾಜಕಾರಣ ಜೀವನದಲ್ಲಿ ರಾಮುಲು ಅವರೇ ತಾವು ಈ ರೀತಿ ಕೆಟ್ಟ ಕೆಲಸ ಮಾಡಿದ್ರೆ ಒಂದು ಕಪ್ಪು ಚುಕ್ಕೆಯನ್ನು ನೋಡಿ. ಆದ್ರೆ ಅವ್ರು ಮಾಡಿದಂತ ನಾರಾ ಭರತ್ ರೆಡ್ಡಿ ಅವರು ಬಂದವರು ಮಾತುಗಳು ನೋಡಿ, ಲಂಡನ್ಗೆ ಹೋಗ್ತೀನಿ ಅಂತಾನ, ನಾನು ಶ್ರೀಮಂತ ಅಂತಾನ, ನಮ್ಗೇನು ಕಡಿಮೆ ಇಲ್ಲ ಅಂತಾನ, ಏನ್ ಬಾಯಿ ಬಂದಂಗೆ ಮಾತಾಡ್ತಾನ. ಸ್ವಾಮಿ, ಎಲ್ಲಿ ಹೋದ್ರಿ ನೀವು? ಎಲ್ಲಿ ಎಷ್ಟು ದೊಡ್ಡ ಶ್ರೀಮಂತ ಆದ್ರೆ ನೀವು? ಸ್ವಾಮಿ, ಎಲ್ಲಿ ಹೋಗಿದ್ದು ಮುಖ್ಯ ಅಲ್ಲ, ನೀವೆಷ್ಟು ಎಷ್ಟು ದೊಡ್ಡ ಇಂದಿರಾನಗರದಲ್ಲಿ APMC ಬಡವರ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಇದೆಯೋ ಆ ಸಂಸ್ಕಾರ. ಯಾಕಂದ್ರೆ ಇವತ್ತು 1ನೇ ತಾರೀಕು ನಾವು 2026ಕ್ಕೆ ಕಾಲಿಡ್ತಾ ಇದ್ವಿ. ಆ 2026ಕ್ಕೆ ಕಾಲಿಡುವಂತ ಸಂದರ್ಭದಲ್ಲಿ, ಹೊಸ ವರ್ಷಕ್ಕೆ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಕೂಡ ಖುಷಿಯಿಂದ 2025ನೇ ವಿಶ್ವ ಮುಗಿತು, 26ನೇ ವಿಶ್ವಕ್ಕೆ ಬರಮಾಡ್ಕೊಂತ ಇದ್ವಿ. ಆದ್ರೆ ನಾರಾ ಭರತ್ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಮನೆಗೆ ಹೋಗಿ ಗುಂಡಾರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಜನ, ನಾನು ಕೇಳ್ತಾ ಇದ್ದೀನಿ, ಇವತ್ತು ಜನಾರ್ದನ್ ರೆಡ್ಡಿ ಅವರ ಮನೆಗೆ ನಿಮಗೆ ಬ್ಯಾನರ್ ಕಟ್ಟಕ್ಕೆ ಬೇಕಾಗಿತ್ತ? ಬೇರೆ ಎಲ್ಲಿ ಸ್ಥಳ ಇದ್ದಿಲ್ಲ? ಏನ್ ಇವತ್ತಿಂದ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಹೋಗ್ಬೇಕು, ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಜಗಳ ಪ್ರಾರಂಭ ಮಾಡಬೇಕು, ಅದನ್ನು ದೊಡ್ಡದು ಮಾಡಬೇಕು, ದೊಡ್ಡದು ಮಾಡಿದ ನಂತರ ನುಗ್ಗಿ ಮನೆಗೆ ನುಗ್ಗಿ ಏನೋ ಮಾಡಿ ಅನಾಹುತ ಮಾಡಿ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರು ತಂದ್ಕೋಬೇಕಂತ ಹೋಗಿ ಬೊಕ್ಕವಾಡದಲ್ಲಿ ಬಿದ್ದಿದ್ದಾರೆ, ಬೊಕ್ಕವಾಡದಲ್ಲಿ. ಇವತ್ತು ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ, ಬಹುಶಃ ನಮ್ಮ ಹೆಣ್ಮಕ್ಳ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ನಮ್ಮೆಲ್ಲ ತಾಯಂದಿರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ 7, 7.5 ಪಾಸ್ ಈ ಗಲಭೆ ಆದಂತ ಟೈಮ್ ಅವತ್ತು ಯಾರಿಲ್ಲ. ನನ್ನ ಸೋದರ ಸುರೇಶ್ ಬಾಬು ಇದ್ರು. ಅವತ್ತು ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು ಕಾಂಗ್ರೆಸ್ ಮೇಲೆ, ನಾನು ಕುರುವೂರಿನಿಂದ ನಾನು ಬರ್ತಾ ಇದ್ದೀನಿ. ಬರುವಂತ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲಿ ಮನೆ ಎದುರುಗಡೆ ಬೀರ್ಬಾಣವನ್ನು ಹಿಡ್ಕೊಂಡು ಕೂತ್ಕೊಂಡು ಕುಡಿತಾ ಕುಡಿತಾ ಬ್ಯಾನರನ್ನು ಕಟ್ಟಿಸಿ ಯಾರು ಬರ್ತಾರ ಬರಲಿ ಅಂದ್ರೆ ಆವಾಜ್ ಆಗ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿದಂತ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಹೇಳಿದೆ, ನೀನು ಮನೆ ಕಡೆ ಹೋಗ್ಬೇಡಪ್ಪ, ನಮ್ಮ ಮನೆ ಕಡೆ ಬಾ ಅಂತ ಹೇಳಿದೆ. ಅವರು ಬಂದಂತ ಸಂದರ್ಭದಲ್ಲಿ ನಾವು ಜನಾರ್ದನ್ ರೆಡ್ಡಿ ಅವರು ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಹೋಗಂತ ಸಂದರ್ಭದಲ್ಲಿ ಆ ಸತೀಶ್ ರೆಡ್ಡಿ ಅವರು ಅಂಗರಕ್ಷಕರು ಜನಾರ್ದನ್ ರೆಡ್ಡಿ ಅವರ ಮೇಲೆ ಮುಗುಬೀಳಂತ ಕೆಲಸ ಮಾಡಿದ್ರು. ಅವತ್ತು ಅನಾಹುತ ತಪ್ಪಿದೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದಲೇ ಜನಾರ್ದನ್ ರೆಡ್ಡಿ ಏನು ಅನಾಹುತ ಆಗ್ಬೇಕಾಗಿಲ್ಲ, ಆ ಅನಾಹುತ ತಪ್ಪಂತ ಕೆಲಸ ಆಗಿದೆ. ಮೊದಲು ನಾನು ಹೇಳ್ತಾ ಇದ್ದೆ, ಪಾಪ ಈ ಅನಾಹುತದಲ್ಲಿ ಗಲಭೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರನಂತ ಒಬ್ಬ ಯುವಕ ಅಮಾಯಕ ಗೊತ್ತಿಲ್ಲ, ಯಾಕಂದ್ರೆ ಇವತ್ತು ಬಹಳಷ್ಟು ಮಂದಿ ನಂಬಿಕೊಂಡು ಬರ್ತಾರೆ. ಈ ನಂಬಿಕೊಂಡು ಬರುವಂತ ಸಂದರ್ಭದಲ್ಲಿ ಒಬ್ಬ ರಾಜಶೇಖರನಂತ ಒಬ್ಬ ಅಮಾಯಕ ಆ ಗುಂಡಾಟದಿಂದ ಆ ಕಾಂಗ್ರೆಸ್ಸಿನ ಅಂಗರಕ್ಷಕರು ಮತ್ತು ನಾರಾ ಭರತ್ ರೆಡ್ಡಿ ಅವರ ಕೈಯಲ್ಲೇ ಆ ಗುಂಡ ಹಾರಿ ಒಬ್ಬ ರಾಜಶೇಖರನಂತ ಒಬ್ಬ ಯುವಕ ಸತ್ತೋದ. ಆ ಸತ್ತೋದಂತ ಟೈಮಲ್ಲಿ ಅದನ್ನು 16 ದಿನಗಳಾಗಿದೆ. ನಾವು ಅವ್ರ ತಾಯಿ ರಾಜಶೇಖರ್ ಅವರ ಮನೆಗೆ ಹೋಗ್ಬೇಕಂತ ಅನ್ಕೊಂತಿದ್ವಿ. ನಮ್ಮೆಲ್ಲರಿಗೆ ಭಯ. ಆ ತಾಯಿ ಮನೆಯಲ್ಲಿ ಕಂಡು ಕಣ್ಣೀರು ಹಾಕ್ತಾ ಇದ್ದಾರೆ. ಆ ತಾಯಿ ತಪ್ಪು ತಿಳ್ಕೊಂಬೋದೇನು, ಅವ್ರು ನಾಳೆ ಭರತ್ ರೆಡ್ಡಿ ಬಂದ್ರಿಗ ಸತ್ಯ ನಂತರ ನಾವು ಗುಂಡಾಡ್ಸಿಲ್ಲ, ಜನಾರ್ದನ್ ರೆಡ್ಡಿ ಗುಂಡಾಡ್ಸಿಲ್ಲ ಅಂತಾರ. ನಾವು ಬಾಯಿ ಮಾಡ್ಕೊಂತ ಪೊಲೀಸರ ಐಜಿ ಮೇಡಮ್ ಕೇಳ್ತಾ ಇದ್ವಿ, ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳಲ್ಲ, ನಮ್ಮಿಂದ ಗುಂಡಾಡಿದ ರಾಜಶೇಖರ್ ಸತ್ತೋಗಿದೆ ಅಂದ್ರೆ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ ಬರ್ತೀವಿ, ತಮಗೆ ಸರೆಂಡರ್ ಆಗ್ತೀವಿ, ತಮಗೆ ಧೈರ್ಯ ಅಂತ. ಆ ತಾಯಿಗೆ ನಾವೆಲ್ಲ ಜನಾರ್ದನ್ ರೆಡ್ಡಿಯವರು ಎಲ್ಲ ತುಣುಕುಗಳನ್ನು ವಿಡಿಯೋಗಳನ್ನು ನೋಡಿಸಿ ನೋಡಿಸಿದ ನಂತರ ಇವತ್ತು ಆ ತಾಯಿಗೆ ಮನವರಿಕೆ ಆಗಿದೆ, ಇಲ್ಲ ನನ್ನ ಮಗ ರಾಜಶೇಖರನ್ನ ಕಾಂಗ್ರೆಸ್ ನಾರಾ ಭರತ್ ರೆಡ್ಡಿ ಅವರು, ನಾರಾ ಭರತ್ ರೆಡ್ಡಿ ಅಂಗರಕ್ಷಕರು ಸತೀಶ್ ರೆಡ್ಡಿ ಕೊಂದಾರ ಅಂತೇಳಿ ಅವ್ರಿಗೆ ಸಮಾಧಾನ ಆದ ನಂತರ ಇವತ್ತು ನಮ್ಮ ಅಶೋಕ್ ಅಣ್ಣವರು ವಿರೋಧ ಪಕ್ಷದ ನಾಯಕರು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಜನಾರ್ದನ್ ರೆಡ್ಡಿ ಅವರು, ಅವ್ರ ಧರ್ಮಪತ್ನಿಯಾದಂತ ಅರುಣ್ ಅವರು ಹೋಗಿದ್ವಿ. ಹೋದಂತ ಟೈಮಲ್ಲಿ ಆ ತಾಯಿ ಹತ್ತು ಹೆಂಗ ಹತ್ತಂದ್ರೆ ನನ್ನ ಮಗನ ಕಳ್ಕೊಂಡಿದ್ದೀವಿ, ನಾನು ಸಾಯಬೇಕಾಯ್ತು, ನನ್ನ ಕಣ್ಣೆದುರುಗಡೆ ನನ್ನ ಮಗ ಸತ್ತಿದ ಅಂದಮೇಲೆ ಆ ತಾಯಿ ಗೋಳೋ ಅಂತೇಳಿ ಅಳ್ತಾ ಇದ್ರು. ನಾನು ಹೇಳ್ತೀನಿ, ಇವತ್ತು ಆ ತಾಯಿ ಇವತ್ತು ಶ್ರೀಮತಿ ಗಾಲಿ ಅರುಣ ಅವರು ಅವರ ಸ್ವಂತ ರೊಕ್ಕದಿಂದ 10 ಲಕ್ಷ ರೂಪಾಯಿ ಚೆಕ್ ಅನ್ನು ಕೊಡುತ್ತೆ ಕೆಲಸ ಮಾಡಿ ಚೆಕ್ ಕೊಡುತ್ತೆ.
10 ಲಕ್ಷ ರೂಪಾಯಿ. ತಾಯಿ, ಮುಂದೆ ನಿನ್ನ ಮಗ ಏನು ಸತ್ತಾನ, ನಿನ್ನ ಮಗಗೆ ನಾವು ತನಿಖೆ ಮಾಡಿಸ್ತೀವಿ. ಯಾರು ನಾರಾ ಭರತ್ ರೆಡ್ಡಿ ಕೊಲ್ಲಿದಾರ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ನಾನು ಹೇಳಿದ್ದೇನೆ. ಸ್ವಾಮಿ, ಇವತ್ತು ರಾಜಶೇಖರನಂತ ಯುವಕ ಸತ್ತ ಮೇಲೆ ಯಾರು ಅರೆಸ್ಟ್ ಮಾಡಬೇಕಾಗಿತ್ತು? ನಾರಾ ಭರತ್ ರೆಡ್ಡಿ ಸಿದ್ದೇಶ್ವರ ಅರೆಸ್ಟ್ ಮಾಡಬೇಕಾಗಿತ್ತು. ಪೊಲೀಸರು ತಪ್ಪು ಜನ. ಬಹುಶಃ ನಿಮ್ಗೆ ಗೊತ್ತಿದೆ, ಇವತ್ತು ಪೊಲೀಸರಿಗೆ ನಾನು ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಸ್ವಾಮಿ, ಅಧಿಕಾರ ಇದೆ ಅಂತೇಳಿ ಇವತ್ತು ನಾರಾ ಭರತ್ ರೆಡ್ಡಿ ತಪ್ಪಿಸ್ಬೋದು. ನಿಮ್ಮ ಹತ್ರ ಸರ್ಕಾರ ಇದೆ, ಸರ್ಕಾರದ ಹತ್ರ ಅಧಿಕಾರ ಇದೆ. ಬಹುಶಃ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಸಿಗುತ್ತೆ. ನಾರಾ ಭರತ್ ರೆಡ್ಡಿ ಪಾತಾಳದಲ್ಲಿದ್ದರು. ನಾರಾ ಭರತ್ ರೆಡ್ಡಿ ನೆನಪಿಟ್ಕೋಬೇಕು ನಾವು. ನಾರಾ ಭರತ್ ರೆಡ್ಡಿ ನೆನಪಿಟ್ಕೋಬೇಕು ನೀವು. ನೀವು ಪಾತಾಳದಲ್ಲಿ ಮುಚ್ಚಿಕೊಂಡಿಲ್ಲ, ನೀವು ಪಾತಾಳದಲ್ಲಿ ಮುಚ್ಚಿಕೊಂಡಿಲ್ಲ. ನಿಮ್ಮ ಇಡೀ ಜೀವನ ನೆನಪಿಟ್ಕೊಳ್ತೀವಿ. ಇದು ನಿಮ್ಮ ಸವಾಲು. ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬೊಬ್ಬ ಕಾರ್ಯಕರ್ತರ ಸವಾಲು, ಒಬ್ಬೊಬ್ಬ ಕಾರ್ಯಕರ್ತರ ಸವಾಲು. ನಾವು ಬರ್ತೀವಿ. ಇವತ್ತು ಅಧಿಕಾರ ಇದೆ ಅಂತೇಳಿ, ಪೊಲೀಸ್ ದರ್ಪ ಇದೆ ಅಂತೇಳಿ ಇವತ್ತು ತಾವೇನು ತಪ್ಪಿಸ್ಕೊಂತ ಇದ್ರ, 2028ಕ್ಕೆ ಸೂರ್ಯ ಚಂದ್ರ ಎಷ್ಟು ಸಾಧ್ಯನೋ ಅದಕ್ಕೆ ಆಗಲ್ಲ, ಪೊಲೀಸರಿಗೆ ಆಗಲ್ಲ. ನಿಮ್ಗೆ ಯಾರು ಭರತ್ ರೆಡ್ಡಿ ಅರೆಸ್ಟ್ ಮಾಡಕ್ಕೆ? ಏನ್ ಮಾಡ್ತಾ ಇದ್ದೀರಿ ತಾವು? ಕಾನೂನನ್ನು ರಕ್ಷಣೆ ಮಾಡುತ್ತ ತಾವು ಕಾನೂನಿಗೆ ಗಾಳಿ ತೋರುವಂತ ಕೆಲಸ ಮಾಡ್ತಾ ಇದ್ದೀರಿ. ಬಹುಶಃ ರಾಜಶೇಖರ್ ಸತ್ತ ಅಮಾಯಕ, ಅವನ ನೀವು ಅರೆಸ್ಟ್ ಮಾಡಕ್ಕಾಗಿಲ್ಲ. ಆ ಕೂಡಲೇ ದಾರಿಯಲ್ಲಿ ಶ್ರೀರಾಮರು ಜನಾರ್ದನ ಸತ್ತಿದ್ರು. ಇದೇ ಪರಿಸ್ಥಿತಿ ಹೋಗ್ತಾ ಇದ್ದೀವಿ. ಯಾರೇ ಜವಾಬ್ದಾರಿ? ಯಾರೇ ಜವಾಬ್ದಾರಿ? ನಾವು ಭರತ್ ರೆಡ್ಡಿಯವರು ಇವತ್ತು ನಾವು ಏನ್ ಬೇಕಾದ್ರೆ ಮಾಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತು ಆದಂತ ಘಟನೆ ಏನಿದೆಯೋ, ಬಹುಶಃ ನಿಮಗೆ ಸರ್ಕಾರ ರಕ್ಷಣೆ ಮಾಡ್ಬೋದು, ಅಧಿಕಾರದಿಂದ ಸರ್ಕಾರ ತಪ್ಪಿಸ್ಬೋದು. ನಾಳೆ ಚುನಾವಣೆಯಲ್ಲಿ ಜನರಿಂದ ಅಂತ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಜನರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವೇ 2 ವರ್ಷಗಳಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಅನಾಹುತ ಆಗ್ತಾ ಇದೆ ಅಂದ್ರೆ, ಡ್ರಗ್ಸ್ ಮಾರಾಟ ಆಗ್ತಾ ಇದೆ. ಮಾದಕ ವಸ್ತುಗಳು 1 ಕೆಜಿ ಬೇಕಾ, 2 ಕೆಜಿ ಬೇಕಾ?
3 ಕೆಜಿ ಬೇಕಂದೇಳಿ ಇವತ್ತು ಮಾದಕ ವಸ್ತುಗಳು ಬೀದಿಯಲ್ಲಿ ಇಟ್ಕೊಂಡು ಪಾನ್ ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಫಿನಿಕ್ಸ್ ತರ ಎದ್ದು ಬರ್ತೀನಿ, ಫಿನಿಕ್ಸ್ ತರ ಎದ್ದು ಬರ್ತೀನಿ ನೆನಪಿಡು. ನೀವು ಪೊಲೀಸರು ಇವತ್ತು ಏನು ಮಾಡಿದ್ರು? ಯಾರ ರಂಗಾರೆಡ್ಡಿ, ನಂದಾರೆಡ್ಡಿ ಅವರು, ನಂದಾರೆಡ್ಡಿ ನೀನು ಅನ್ಕೋಬಹುದು. ಅಡಿಷನಲ್ SP Ravikumar ನೀನು ಅನ್ಕೋಬಹುದು. ಬಹುಶಃ ಯಾರು ಬಳ್ಳಾರಿ ತಪ್ಪಿಸ್ಕೊಂಬಾರಲ್ಲಿ ಈ ರಾಮು ತಂಡಗಳಿಂದ ತಪ್ಪಿಸ್ಕೊಂಡು ರಾಮು ತಂಡದ ನಾಯಕರು ನಾವು ಬರ್ತೀವಿ. ಕುಮಾರರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ನೀನು ತಪ್ಪಿಸ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದು ನಾರಾ ಭರತ್ ರೆಡ್ಡಿ ಜೊತೆಲಿ ರವಿಕುಮಾರ್ ಅವರು, ಗಂಗಾರೆಡ್ಡಿ ಅವರು, ಅವ್ರ ಅನ್ಕೋಬಹುದು ರಿಟರ್ನ್ ಆಗ್ತೀನಿ ಅಂತೇಳಿ. ನೀವು ರಿಟರ್ನ್ ಆಗಿದ್ರು ಕೂಡ ನಮಗೆ ಹುಡುಕಿ ಬಳ್ಳಾರಿ ನೆನಪಿಟ್ಕೊ. ನನ್ನ ಹತ್ರ ಸಾಕ್ಷಿಗಳಿಲ್ಲ ಅನ್ನೋದಲ್ಲ, ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದ್ದಾವೆ. ಇವತ್ತು ಭರತ್ ರೆಡ್ಡಿ ಅವ್ರನ್ನ ಸುಮಾರು 2,000 ಮಂದಿ ಎಲ್ಲ ಯುವಕರು ಇವತ್ತು ಡ್ರಗ್ಸ್ಗೆ, ಇವತ್ತು ಬಹಳಷ್ಟು ಮಂದಿ ಡ್ರಗ್ಸ್ ನಿಷೇಧಕ್ಕೆ ಗಾಂಜಾಗೆ ಇವತ್ತು ಅಭ್ಯಾಸವಾಗಿ ಆ ಮಕ್ಕಳೆಲ್ಲ ಕೂಡ ಕೈ ತಪ್ಪಿಸ್ತಾ ಇದ್ರಿ. ನೀವು ಯಾಕೆ ಇನ್ಫಾರ್ಮೇಶನ್ ಎದುರಿಸಿಲ್ಲ? ಯಾಕೆ ನಾರಾ ಭರತ್ ರೆಡ್ಡಿ ಅವರು 2,000 ಮಂದಿ ಹಾಕೋ ಬರ್ತಾ ಇದ್ದೀರಾ? ಎಷ್ಟು ಕೊಟ್ಟಿದ್ದೀರಿ? ಜನಾರ್ದನ್ ರೆಡ್ಡಿ ಅವರ ಮನೆ ಹತ್ರ ಬಂದಿದ್ದಕ್ಕೋಸ್ಕರವಾಗಿ ಫೈರಿಂಗ್ ಮಾಡಿದ್ದಾರೆ ಅವರು. ಒಬ್ಬ ರಾಜಶೇಖರ್ ಅಂತ ಯುವಕ ಸತ್ತೋಗಿದ್ದಾನೆ. ಜನಾರ್ದನ್ ರೆಡ್ಡಿ ತಪ್ಪಿಸ್ಕೊಂಡಿದ್ದಾರೆ ಪಾಪ. ಹೆಂಗ ಆಗ್ತಾ ಇದೆ ಅಂದ್ರೆ ಇವತ್ತು ಬುಲೆಟ್ ಟಪ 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 ಸಿಡಿದಂತ ಹಾರಿಸ್ತಾ ಇದ್ದಾರೆ. ಬಹುಶಃ ಜನಾರ್ದನ್ ರೆಡ್ಡಿ ತಾಕಿದ್ರೆ ರಾಜಶೇಖರ್ ಏನಾಗಿತ್ತು, ಅದು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಆಗ್ತಿತ್ತು. ಸ್ವಾಮಿ, ಅದಕ್ಕೋಸ್ಕರವಾಗಿ ಇವತ್ತು ನೀವೆಲ್ಲರೂ ಕೂಡ ಮಾಡಬೇಕು, ಸೇರಿಕೊಂಡು ಷಡ್ಯಂತ್ರವನ್ನು ಮಾಡಿ ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿ ತಾವು ಕುಂತಿದ್ರು. ನೀವೆಲ್ಲ ಕೂಡ ಸಾಕ್ಷಿ ಆಧಾರದ ಮೇಲೆ ನಾನೆಲ್ಲರ ಮುಂದೆ ಕೂಡ ರೆಡಿ ಮಾಡ್ಕೊಂಡು ಕುಂತೀನಿ. ನೀವು ನೆನಪಿಟ್ಕೊಳ್ಳಿ, ಇವತ್ತು 100ಕ್ಕೆ 100% ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡಬೇಕು, ಸಿಬಿಐಗೆ ಕೊಡಬೇಕು ಅಥವಾ ಸಿಗೋದು. ನೀವು ಕೊಡಕ್ಕಾಗಲ್ಲ ಅಂದ್ರೆ ನನಗೆ ಕೂಡ ಗೊತ್ತಿದೆ, ನಾನು ಕೂಡ ಹೋರಾಟದಿಂದ ಮೇಲೆ ಬಂದಂತವ್ರು. ಒಂದು ಸಾರಿ ಹೋರಾಟದಲ್ಲಿ ಧುಮುಕಿದ್ರೆ ನನ್ನ ಜೀವ ಹೋದ್ರೂ ಹಿಂದೆ ಸರಿತಕ್ಕಂಥ ರಾಮುಲು ನಾನು ಗೊತ್ತಿದೆ. ನನ್ನ ಜೀವ ಹೋದ್ರೂ ಅವ್ರು ಏನು ನಾಯಕರು ಅಂದ್ಕೊಂಡಿರ್ಬೋದು, ರಾಜಶೇಖರ ಅಂತ ಅಮಾಯಕ, ಅವ್ರು ಬಡವರಿಲ್ಲ ಅಂತ ಡ್ರಗ್ಗಲ್ಲಿ ಜಾಗದಲ್ಲಿ ಅವ್ರು ಕೇಳಿಸಿ ಅವ್ರ ಅಭ್ಯಾಸವನ್ನು ಮಾಡಿ, ಅವ್ರ ಬೆಸರಿಗೆ ಅಭ್ಯಾಸವನ್ನು ಮಾಡಿಸಿ, ಬೆಸರಿಗೆ ಅವ್ರ ಅಭ್ಯಾಸ ಮಾಡಿಸಿ, ಆ ಮಕ್ಕಳನ್ನೆಲ್ಲ ಕೂಡ ಮುಂದೆ ಬಿಟ್ಟು ಆ ಲೀಡರ್ ನಿಮ್ಗೆ ಇರ್ಬೋದು. ರಾಮನಂತ ವ್ಯಕ್ತಿ ನಾನು ಹೋಗಲ್ಲ, ನಾನು ಮುಂದೆ ಇರ್ತೀನಿ, ನಾನು ನೀವು ಅವ್ರ ಮುಂದೆ ಹೋಗ್ಬೇಕು ಅಂತ ಹೇಳೋದು ಮಾಡ್ತಾ ಬರ್ತೇನೆ. ಅದಕ್ಕೋಸ್ಕರವಾಗಿ ಇವತ್ತು ನೋಡುವಂತ ಸಂದರ್ಭದಲ್ಲಿ ನಾರಾ ಭರತ್ ರೆಡ್ಡಿ ಅಡ್ಮಿನಿಸ್ಟ್ರೇಷನ್ ನಾರಾ ಭರತ್ ರೆಡ್ಡಿ ಅವರೇ, ರಾಮನಗರದ ರಾಜಕಾರಣವನ್ನು ಹೊಸಬ ರಾಮನಗರನ್ನ ಬಂಗಾಳ ರಾಜ್ಯದಲ್ಲಿ ರಾಜಕಾರಣ ಮಾಡ್ತಿರ್ಬೋದ? ಭರತ್ ರೆಡ್ಡಿ ಅಷ್ಟು ಸುಲಭವಾಗಿ ಲಘುವಾಗಿ ರಾಮನಗರ ನೀನು ಧೋರಣೆ ಮಾಡಬೇಡ. ನಾನು ಬೀದಿಗಳಿಂದ ಹೋರಾಟ ಮಾಡ್ಕೊಂಡು ಬಂದಂತವನು. ನಿನ್ನಂತ ಸ್ಕ್ಯಾಮ್ ಸಿಸ್ಟಮ್ ವ್ಯಕ್ತಿಗಳನ್ನ ಬಹಳಷ್ಟು ಮಂದಿ ನಾನು ನೋಡಿದ್ದೀನಿ. ನನ್ನ ಜೀವನದಲ್ಲಿ ನನ್ನ ಕುಟುಂಬದ ಅಣ್ಣ ತಮ್ಮಂದಿರ ಜೊತೆ, ನನ್ನ ಅಕ್ಕ ತಂಗಿಯರ ಜೊತೆ ಇವತ್ತು ರಾಮನವರಿಗೆ ಸಹಕಾರ ಕೊಟ್ಟಂತ ಜನರು ನನ್ನ ಕಣ್ಣೆದುರು ಇದ್ದಾರೆ. ಇವತ್ತು ಅನೇಕ ಹೋರಾಟಗಳನ್ನು ಮಾಡ್ತಾರೆ. ಒಬ್ಬ ನಗರ ಪಾಲಿಕೆ ಸದಸ್ಯರಿಂದ, ಒಬ್ಬ ಕೌನ್ಸಿಲರ್ನಿಂದ ಮಂತ್ರಿ ಆಗಿದ್ದೀನಿ. ಸದಸ್ಯರ ಚುನಾವಣೆಯಿಂದ ಪಾರ್ಲಿಮೆಂಟ್ ಚುನಾವಣೆ ತನಕ ನೋಡಿದ್ದೀನಿ. ಗಲ್ಲಿ ರಾಜಕಾರಣದಿಂದ ದೆಹಲಿ ತನಕ ಕೂಡ ನಾವು ನೋಡಿದಂತ ಇವತ್ತು ನಾವು ಅಹಂಕಾರದಿಂದ ಏನು ನಡ್ಕೊತಾ ಇದ್ರು ನಾವು ಹೇಳ್ತಾ ಇದ್ರಿ, ಬಹುಶಃ ನೀವು ಹೇಳ್ತಾ ಇದ್ರಂತೆ. ಏನ್ ಹೇಳ್ತಾ ಇದ್ರಿ? ನಾನು MLA ಆಗಿದ್ದೀನಿ, ಇವತ್ತು ನನ್ನ ಮಾತೆ ನಡೀತಾ ಇದೆ, ನನ್ನ ಮಾತು ಬಿಟ್ಟು ಬೇರೆ ನಡೆಯಲ್ಲ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ನಾನು ನೋಡ್ತಾ ಇದ್ದೀನಿ, ನಾರಾ ಭರತ್ ರೆಡ್ಡಿ ತಾವು ಇನ್ನೂ ಸ್ವಲ್ಪ ಕಲಿಬೇಕಾಗಿದೆ. ಈ ಊರ ಅಭಿವೃದ್ಧಿ ಮಾಡ್ಕೊಂಡು ನೀವು ಒಬ್ಬರೇ ಮಾಡಿದ್ದಲ್ಲ, ನಿಮ್ಮ ತಾತನ ಆಸ್ತಿ ಅಲ್ಲ ಇದು. ಜನರು ಕಟ್ಟಿದ ಈಗ ತೆರಿಗೆಯಿಂದ ಅಭಿವೃದ್ಧಿ ಗಳಿಸಿದ್ರು. ಒಳ್ಳೆ ಕೆಲಸ ಮಾಡಿಕೊಂಡ್ರೆ ಶಾಶ್ವತವಾಗಿ ನಿಲ್ಲಿಸ್ತಾರ. ನೀನು ಕೆಟ್ಟ ಕೆಲಸ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತಾರೆ. ರಾಜ್ಯದಲ್ಲಿ ಸರ್ ಸುಧಾಕರ್ ಅವರು ಎಲ್ಲಿ ಬಂದಿದ್ದಾರ ನಮ್ಮೆಲ್ಲರಿಗೂ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗುಂಡಾಗಿರಿ ಅನ್ನೋದು ಏಕಿಲ್ಲದಂತ ನಡೀತಾ ಇದೆ, ಏಕಿಲ್ಲದಂತ ನಡೀತಾ ಇದೆ. ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ, ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ. ಇವತ್ತು ಬಳ್ಳಾರಿಯಲ್ಲಿ ಏನಾಗ್ತಾ
ಒಂದು ಸಣ್ಣ ಬ್ಯಾನರ್ನ ವಿಚಾರ, ವಾಲ್ಮೀಕಿಯವರ ವಿಗ್ರಹ ಅಥವಾ ಪುತ್ಥಳಿಯನ್ನ ಇಡ್ತಕ್ಕಂಥದ್ದು. ನಾವು ವಾಲ್ಮೀಕಿಯವರನ್ನ ನಮ್ಮ ಹಿಂದುತ್ವದಲ್ಲಿ ರಾಮಾಯಣ ಮಹಾಭಾರತಗಳಲ್ಲಿ ಅವರನ್ನು ಕೊಂಡಾಡ್ತೇವೆ. ಅವರು ಹಿಂದುಳಿದ ನಮ್ಮ ಪರಿಶಿಷ್ಟ ವರ್ಗಗಳ ಅಸ್ಮಿತೆಯಾಗಿದ್ದರೂ ಕೂಡ ಇಡೀ ಪ್ರಪಂಚ ಹಿಂದುತ್ವದ ಹೆಸರಿನಲ್ಲಿ ಅವರನ್ನು ಕೊಂಡಾಡ್ತಾರೆ. ಅವರ ಪುತ್ಥಳಿಯನ್ನು ಇಡಬೇಕಾದ್ರೆ ಯಾರು ಇಡಬೇಕು, ಏನಿಡಬೇಕು ಪ್ರಶ್ನೆ ಇಲ್ಲ. ಇಡೀ ರಾಷ್ಟ್ರದ ತುಂಬ ಅವರ ಪುತ್ಥಳಿಗಳನ್ನ ಇಡ್ರಿ, ಅವರನ್ನು ಪೂಜೆ ಮಾಡ್ರಿ, ಅವರನ್ನು ಗೌರವಿಸ್ರಿ. ಈ ಬಳ್ಳಾರಿಯಲ್ಲೂ ನೂರಾರು ಕಡೆ ಇಡ್ರಿ, ನಮ್ದು ಅಭ್ಯಂತರ ಇಲ್ಲ. ಆದರೆ ನೀವು ಮಾಡಿದ್ದೇನು, ಒಂದು ಜನಾರ್ದನ್ ರೆಡ್ಡಿಯವರ ವಿರುದ್ಧವಾಗಿ ನೀವು ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನು ಕೊಲೆ ಮಾಡಬೇಕು ಅಂತ ಆವತ್ತೊಂದು ದಿವಸ ಬ್ಯಾನರ್ ಅನ್ನು ತಂದಲ್ಲಿ ಹಾಕಿದ್ದು. ಬಳ್ಳಾರಿಗಳು ನೀವು ಈ ರಾಜ್ಯಕ್ಕೆ ನಿಮ್ಮ ವಾಯ್ಸ್ ಬರಬೇಕು. ಇಲ್ಲಿ ಎಲ್ಲ ಬಿಜೆಪಿ ಮಯವಾಗಿತ್ತು. ನೀವು ಮಾಡಿದ ಈ ಸಣ್ಣ ತಪ್ಪಿನಿಂದಾಗಿ ಇವತ್ತು ಕಾಂಗ್ರೆಸ್ನ ಪಾಪದ ಕೂಸುಗಳು ಹುಟ್ಟುಕೊಂಡಿವೆ. ಆ ಪಾಪದ ಕೂಸುಗಳನ್ನ ಓಡಿಸಬೇಕು ನಾವು. ಕಾಂಗ್ರೆಸ್ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ? ಯಾರನ್ನ ಅರೆಸ್ಟ್ ಮಾಡಬೇಕಾಗಿತ್ತು? ಭರತ್ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡಿದ್ರ? ಸತೀಶ್ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡಿದ್ರ? ಎಂತ ಹಟ್ಟಹಾಸ ಮೆರೀತಾ ಇದ್ದಾರೆ ಅವರು. ಅವರು ಬರ್ತಾರೆ, ಬೀದಿಯಲ್ಲಿ ನಿಂತ್ಕೊಂಡು ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಸುಮ್ಮನೆ ಯಾರು. Thank you. ಬೀದಿಯಲ್ಲಿ ನಿಂತ್ಕೊಂಡು ಇವತ್ತು ನಿಮಗೆ ಧಮಕಿ ಹಾಕ್ತಾ ಇದ್ದಾರೆ. ಇದು ಮೊದಲು ಆಗ್ಬಾರ್ದಿತ್ತು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳಿಗೆ ನೋಡಿ, ರೆಡ್ಡಿ ಮಾತಾಡ್ತಾರೆ, ಅವರು ಮಾತಾಡಿದ್ರು. ಮಾತಾಡಿಗಳಿಗೆ ನಿಜವಾಗಿಯೂ ಅರ್ಥ ಆಯ್ತು. ಇಲ್ಲಿ ಅವರು ತಪ್ಪು ಮಾಡಿದ, ನೀವು ಮಾಡಿದ ನಾಟಕಗಳು ಎಲ್ಲ ಜನರಿಗೆ ಗೊತ್ತಾಗಿದೆ ಇವತ್ತಿನ ದಿವಸ. ನಾವು ಸುಮ್ಮನೆ ಕೂತ್ಕೊಳ್ತಕ್ಕಂಥವ್ರಲ್ಲ. ಇಡೀ ಸರ್ಕಾರವೇ ಈಗ ಅವರ ಪರವಾಗಿ ನಿಂತಿದೆ. ಗುಂಡು ನಿಮ್ಮದು, ಗನ್ನು ಮ್ಯಾನು ನಿಮ್ಮದು, ಗನ್ನು ನಿಮ್ಮದು. ರಾಜಶೇಖರ ರೆಡ್ಡಿ, ಅದು ಸೋಮಶೇಖರ ರೆಡ್ಡಿ ಅಂತ, ರಾಜಶೇಖರ ರೆಡ್ಡಿ ಪಾಪ ಅವ್ರ ಮನೆಗೆ ಹೋಗಿದ್ದೆ ಇವಾಗ ನಾನು. ಶೀಘ್ರ ಮನೆ, ಅತಿ ಬಡವರು. ಅದೇ ಬಡವರನ್ನ ಈ ರೀತಿ ನೀವು ಸಾಯಿಸಿ, ಅದೇನೋ ಹಳ್ಳಿ ಕಡೆ ಗಾದೆ ಹೇಳ್ತಾರಲ್ಲ, ಬಡವರನ್ನ ಬಾವಿಗೆ ತಳ್ಳಿ ಆಳ ನೋಡಿದ್ರು ಅಂತ. ನೀವೆಂತ ಕೆಲಸ ಮಾಡಿದ್ದು? ಬಡವರನ್ನ ಇವತ್ತು ಬೀದಿಯಲ್ಲಿ ನಿಲ್ಲಿಸಿ ನಿಮ್ಮ ಗುಂಡಿನಿಂದ ಕೊಂದು FIR ಯಾರ ಮೇಲೆ ಅಂದ್ರೆ ನಮ್ಮ ನಾಯಕರ ಮೇಲೆಲ್ಲ. ಇದು ಸಂಸ್ಕೃತಿನ ನಿಮ್ದು? ಅಲ್ಲಿ ನೋಡಿ, ಶಿಡ್ಲಘಟ್ಟದಲ್ಲಿ ಒಂದು ಹೆಣ್ಮಗು KAS officer, ಅವರ ಮೇಲೆ ಗುಂಡಾವರ್ತಿ ಮಾಡಿ ಅಲ್ಲಿ ಶಾಸಕ ಸ್ಥಾನಕ್ಕೆ ನಿಂತಿದ್ದ ಒಬ್ಬ ವ್ಯಕ್ತಿ ಚಪ್ಪಲಿಯನ್ನು ಹೊಡೆಸ್ತೇನೆ ಮಾತಾಡಿ ಆದ್ಮೇಲೆ ಈಗೆಲ್ಲರೂ ಕೇಸ್ ಹಾಕಿದ್ದಾರೆ ಅವ್ರ ಮೇಲೆ. ಪ್ರೆಸ್ನವರು ಸಿಗ್ತಾರೆ, ಪ್ರೆಸ್ನವ್ರು ಹೇಳ್ತಾರೆ ನಂದು ತಪ್ಪಾಯ್ತು ಅಂತ. ಕೇಸ್ ಆದ್ಮೇಲೆ ಇದ್ದಕ್ಕಿದ್ದಂಗೆ ನಾಪತ್ತೆ. ಎಲ್ಲೋಗಿದ್ದಾರೆ ಅಂತ ಹುಡುಕ್ತಾ ಇದ್ದೀರಾ? ಎಲ್ಲೂ ಹೋಗಿಲ್ಲ. ಅವ್ರ ಪೊಲೀಸ್ನವ್ರಿಗೂ ಗೊತ್ತಿದ್ದಾರೆ ಅವ್ರು ಎಲ್ಲಿದ್ದಾರೆ ಅಂತ, ಸರ್ಕಾರಕ್ಕೂ ಗೊತ್ತಿದೆ. ಆದ್ರೆ ಅವ್ರು ಬೇರೆ ತಗೊಳ್ಳೋವರೆಗೂ ಅವ್ರು ನಿಂತ್ಕೊಳ್ಳಿ. ಸರ್ಕಾರದ ಈ ರೀತಿ ನೆರವೇರಿರ್ತಕ್ಕಂಥ ಯಾವ ನಾಯಕರು ಕೂಡ ವಿರೋಧಿಸೋದಿಲ್ಲ. ದಯವಿಟ್ಟು ನಾವು ಅರ್ಥ ಮಾಡ್ಕೊಳ್ಳಿ. ಕೇವಲ 2 ವರ್ಷ ಮಾತ್ರ ಉಳಿದಿದೆ ಕಾಂಗ್ರೆಸ್ ಮನೆಗೆ ಹೋಗಲಿಕ್ಕೆ, ಬಿಜೆಪಿ ವಿಧಾನಸೌಧಕ್ಕೆ ಮೂರನೇ ಮಾಡಿ ಹೋಗ್ಲಿಕ್ಕೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಬರುತ್ತೆ. ನಾವೆಲ್ಲರೂ ಕೂಡ ಇಂಥ ಗುಂಡಾವರ್ತಿಗೆ ಕೊನೆಯ ಅಂತ್ಯದ ಮನೆ ಬರೆದು ಇವರನ್ನೆಲ್ಲ ಮನೆಗೆ ಕಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.